ಬ್ರೇಕ್ ಆದ ಮೇಲೆ ಮತ್ತೆ ಸ್ವಾಗತ. ದತ್ತಿ ಇಲಾಖೆಯ ಕಾರ್ಯದರ್ಶಿ ಶ್ರೀ Hari Jawaharlal ಅವರು ttd ಮಂಡಳಿಯ ಪದನಿಮಿತ್ತ ಸದಸ್ಯರಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದರು. ಶ್ರೀ sudarshan venu ಅವರು ಕೂಡ ಮಂಡಳಿಯ ಸದಸ್ಯರಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ಶ್ರೀವಾರಿ ದೇವಸ್ಥಾನದಲ್ಲಿ ttd ಹೆಚ್ಚುವರಿ E O Shri C H Venkaiah Chowdary ಅವರು ಜವಾಹರ್ಲಾಲ್ ಸುದರ್ಶನ್ಗೆ ಪ್ರಮಾಣ ವಚನ ಬೋಧಿಸಿದರು. ಪ್ರಮಾಣ ವಚನದ ನಂತರ ಕುಟುಂಬ ಸಮೇತರಾಗಿ ತಿಮ್ಮಪ್ಪನ ದರ್ಶನ ಪಡೆದುಕೊಂಡರು. ವೇದ ವಿದ್ವಾಂಸರು ರಂಗನಾಯಕ ಕುಲ ಮಂಟಪದಲ್ಲಿ ವೈದಿಕ ಆಶೀರ್ವಾದ ಮಾಡಿದ್ರು. ಹೆಚ್ಚುವರಿ ಇಒ ತ್ರಿವಾರಿಯ ಚಿತ್ರ ತೀರ್ಥ ಪ್ರಸಾದವನ್ನು ಕೊಟ್ಟರು. ಇದೇ ವೇಳೆ ಉಪ ಇಒ ಶ್ರೀ ಭಾಸ್ಕರ್, ಇತರ ಅಧಿಕಾರಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಭಗವಾನ್ ವೆಂಕಟ ಏವ ದೈವತನ್ನಃ ಶ್ರೀ ಶ್ರೀನಿವಾಸ ಪರದೈವತನ್ನಃ ಶ್ರೀ ಶ್ರೀ ಶ್ರೀನಿವಾಸ ಕುಲದೈವತನ್ನಃ ಶ್ರೀ ಶ್ರೀನಿವಾಸ ಪರಮಾಗತೈಃ ಕರತಲಕಮಲೇ ಸರ್ವದಾ ದಾನಲಕ್ಷ್ಮೀಃ ದೋರ್ದಂಡೇ ವೀರಲಕ್ಷ್ಮೀಃ ಹೃದಯ ಸರಸಿಜೆ ಭೂತಕಾರುಣ್ಯಲಕ್ಷ್ಮೀ ಶೌರ್ಯಲಕ್ಷ್ಮೀ
ಜಾಲತಾಣಗಳಲ್ಲಿ ಪೋಸ್ಟ್ ಮಾಡುವುದು ನಿಷೇಧಿಸಲಾಗಿದೆ. ಉಲ್ಲಂಘ.
ಲಕ್ಷ್ಮೀಃ ಶೋಭಾಮಾನ್ ಮಹೀಯತೆ ಸಂವತ್ಸರ ದೀರ್ಘಮಾಯುಃ ಲಕ್ಷ್ಮೀಃ.
ಇನ್ನು ಇವತ್ತು ಶ್ರೀವಾರಿ ತಿರುಪತಿ ತಿರುಮಲದಲ್ಲಿ ಪದಗ್ರಹಣ ಕಾರ್ಯಕ್ರಮ ನಡೆದಿದೆ. ಕಾರ್ಯಕ್ರಮದಲ್ಲಿ ಉಪ ಇಒ ಶ್ರೀ ಭಾಸ್ಕರ್ ಸೇರಿ ಹಲವರು ಭಾಗಿಯಾಗಿದ್ದಾರೆ. ttd ಮಂಡಳಿ ಸದಸ್ಯರ ಪ್ರಮಾಣ ವಚನ ಕಾರ್ಯಕ್ರಮ ನಡೆಯಿತು. ಶ್ರೀ Hari Jawaharlal ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ. ttd ಮಂಡಳಿಯ ಪದನಿಮಿತ್ತ ಸದಸ್ಯರಾಗಿ ಅವರು ಪ್ರಮಾಣ ವಚನ ಸ್ವೀಕಾರ ಮಾಡಿದ್ರು. ಶ್ರೀ sudarshan venu ಮಂಡಳಿಯ ಸದಸ್ಯರಾಗಿ ಪದಗ್ರಹಣ ಮಾಡಿದ್ದಾರೆ. ಏನು ಪ್ರಮಾಣ ವಚನವನ್ನು ಸಿ ಎಚ್ ವೆಂಕಯ್ಯ ಚೌಧರಿ ಅವರು ಬೋಧಿಸಿದ್ದಾರೆ. ತಿರುಪತಿ ತಿಮ್ಮಪ್ಪನ ದರ್ಶನವನ್ನು ಜವಾಹರ್ಲಾಲ್ ಹಾಗೂ ಸುದರ್ಶನ್ ಅವರ ಕುಟುಂಬಸ್ಥರು ಪಡೆದುಕೊಂಡಿದ್ದಾರೆ.